ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಭಾಳ ದೊಡ್ಡ ಒಂದು ಕೊಡುಗೆ ಆಗಿದೆ. ಮತ್ತು ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಈಗ ಕಲಬುರಗಿಯಲ್ಲಿ ಈಗಾಗಲೇ ನಡೀತಾ ಇರ್ತಕ್ಕಂಥ ಆಸ್ಪತ್ರೆ ಇವತ್ತು ಅದು ನೀವು ಹೋಗಿ ನೋಡಿದರೆ ಅಲ್ಲಿ ನಿಲ್ಲಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನರಿಗೆ ಅದು ಉಪಯುಕ್ತ ಆಗಿರ್ತಕ್ಕಂಥ ಆಸ್ಪತ್ರೆ ಇದೆ. ಹಾಗಾಗಿ ಕಲಬುರಗಿ ಜಯದೇವ ಆಸ್ಪತ್ರೆ ಪ್ರಾರಂಭ ಆದಮೇಲೆ ಖಂಡಿತವಾಗಿ ಇಲ್ಲಿನ ಈ ಕಲ್ಯಾಣ ಕರ್ನಾಟಕದ ಜನರಿಗೆ ಇದು ಒಂದು 10 ವರ್ಷ ಆರ್ಟಿಕಲ್ 371J implement ಆಗಿ ಇದೊಂದು ಸಾಧನೆ, ಇದೊಂದು ಕೊಡುಗೆ. 10 ವರ್ಷದ ನೆನಪಿನಲ್ಲಿ ಈ ಒಂದು ಜಯದೇವ ಆಸ್ಪತ್ರೆ ಈ ಭಾಗದ ಜನರಿಗೆ ಇದು ಲೋಕಾರ್ಪಣೆಯನ್ನು ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ನಾವು ಜಯದೇವ ಆಸ್ಪತ್ರೆ ಒಂದು ಬೆಂಗಳೂರಲ್ಲಿ ಮತ್ತು ಒಂದು ಮೈಸೂರಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದೆ. ಕಲಬುರಗಿಯಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಹೊಸ ಕಟ್ಟಡಕ್ಕೆ ಈ ತಿಂಗಳು ನಾವು ಇಲ್ಲಿ ಬರ್ತಾ ಇದ್ದೀವಿ. ಜೊತೆಗೆ ಹುಬ್ಬಳ್ಳಿಯಲ್ಲೂ ಕೂಡ ನಾವೊಂದು ಜಯದೇವ ಆಸ್ಪತ್ರೆಯನ್ನು ಅಲ್ಲಿ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಕೆಲಸ ನಡೀತಾ ಇದೆ, ಕಟ್ಟಡ ಕೆಲಸ ನಡೀತಾ ಇದೆ. ಹಾಗಾಗಿ ಮುಂದಿನ ವರ್ಷ ಡಿಸೆಂಬರ್ ಒಳಗೆ ನಾವು ಅದು ಸಂಪೂರ್ಣ ಮಾಡಬೇಕು. ಅದನ್ನು ಕೂಡ, ಯಾಕಂದರೆ ಪ್ರತಿ ಡಿವಿಷನ್ಗೊಂದು ಜಯದೇವ ಆಸ್ಪತ್ರೆ ಮಾಡ್ತಕ್ಕಂಥದ್ದಕ್ಕೆ ನಾವು ಅದನ್ನು ಕೂಡ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಈಗ ಹೆಚ್ಚುವರಿ ಹಣ ಕೇಳಿದ್ರಲ್ಲ, ಕೊಟ್ಟರು KKRDC sir?
ಕೊಟ್ಟಿದ್ದಾರೆ, ಆಗಿದೆ.
ಎಷ್ಟು? 41 ಕೋಟಿ.
78 ಕೋಟಿ ಏನೋ ಆಗಿದೆ. ಅದಾದಮೇಲೆ ಕಲಬುರಗಿಯಲ್ಲಿ ಇನ್ನೂ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಾವು ಇನ್ನೂ 2 ತಿಂಗಳಲ್ಲಿ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಅದಕ್ಕೆ ಪೋಸ್ಟ್ ಸ್ಯಾಂಕ್ಷನ್ ಆಗಿದೆ. ಆಮೇಲೆ ಎಲ್ಲ ಇಕ್ವಿಪ್ಮೆಂಟ್ಸು ಟೆಂಡ್ರು ಕೂಡ ಆಗಿದೆ, ಅವೆಲ್ಲ ಇನ್ಸ್ಟಾಲ್ ಕೂಡ ಆಗ್ತಾ ಇದೆ.
MCH.
ಹಾಂ, ಅದು ಬೇಕು. ಅದಾದಮೇಲೆ ನಮ್ಮ ಏನು ಮೇನ್ ಹಾಸ್ಪಿಟ್ಲ್ ಇದೆ, ಜಿಮ್ಸ್ ಆಸ್ಪತ್ರೆಯ 8, 9, 10 ಮೂರು ಅಂತಸ್ತು ನಾವು ಸೂಪರ್ ಸ್ಪೆಷಾಲಿಟಿಗೆ ಕಾಯ್ದಿರಿಸಿದ್ದೀವಿ. ಅದು ಒಂದು 2-3 ತಿಂಗಳಲ್ಲಿ ಅದನ್ನು ಕೂಡ ಲೋಕಾರ್ಪಣೆ ಆಗ್ತದೆ. ಅಲ್ಲಿ urology, nephrology, gastroenterology, neurosurgery, neurology, plastic surgery, pediatric surgery ಇವೆಲ್ಲ ಸೂಪರ್ ಸ್ಪೆಷಲೈಸೇಷನ್ ಏನು ಡಿಪಾರ್ಟ್ಮೆಂಟ್ಸ್ ಇವೆ, ಇದನ್ನು ಎಸ್ಟಾಬ್ಲಿಷ್ ಮಾಡಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸರ್ಕಾರ ಮಟ್ಟದಲ್ಲಿ ನಾವು ಪ್ರಾರಂಭ ಮಾಡಲಿಕ್ಕೆ ಕೂಡ ಯೋಜನೆಯನ್ನು ಹಾಕೊಂಡಿದ್ದೀವಿ.
ಸರ್, ಮೊನ್ನೆ ಜಿಮ್ಸ್
ಮಗು ಕಳ್ತನ ಆಗಿತ್ತು, ವರದಿ ಕೇಳಿದ್ರಿ, ಅದು ಬಂತ?
ಅದು ವರದಿ ಕೊಟ್ಟಿದ್ದಾರೆ ಪ್ರಿಲಿಮಿನರಿ. ಡಿಟೇಲಾಗಿ ಯಾರ್ಯಾರ ಕಾರಣ ಅಂಥೇಳಿ ಇನ್ನೂ ಕೊಟ್ಟಿಲ್ಲ. ಆದರೆ ಮಗು ಸಿಕ್ಕಿದೆ. ಯಾಕಂದರೆ ಪೊಲೀಸ್ ಇಲಾಖೆ ಭಾಳ ಇಮಿಡಿಯೇಟಾಗಿ ಮಾಡಿ, ಆಮೇಲೆ ಅಲ್ಲಿ CCTV ಕ್ಯಾಮ್ರಾಗಳನ್ನು ಕೂಡ ಇದು ಇರೋದ್ರಿಂದ ಎಲ್ಲೆಲ್ಲಿ ಹೋಗಿದೆ, ಏನೇನು ಹೋಗಿದೆ ಅಂಥೇಳಿ ಅದು ಅತಿ ಶೀಘ್ರದಲ್ಲೇ ಪತ್ತೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಈ ರೀತಿ ಘಟನೆ ಮುಂದೆ ಮರುಕಳಿಸದೇ ಇರ್ತಕ್ಕಂಥ ಒಂದು ಏನೇನು ಅಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅದನ್ನು ನಾವು ಸೂಚನೆ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದೀವಿ. ಹಾಗೆ ಆ ವರದಿ ಬಂದ ಮೇಲೆ ಅದು ಮಾಡ್ತೀವಿ. ಇದಾದಮೇಲೆ ಕಲಬುರಗಿಯಲ್ಲಿ ಇನ್ನೂ ಒಂದು ತಾಯಿ ಮಗು ಆಸ್ಪತ್ರೆ, ಅದು ನಮ್ಮ ಈಗಾಗಲೇ ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ, ಟೆಂಡ್ರು ಆಗಿದೆ. ಆದರೆ ಯಾಕೆ ಪೆಂಡಿಂಗ್ ಇದೆ ಅಂದರೆ, ಆ ಒಂದು ಹಳೆ ಆಸ್ಪತ್ರೆ ಅವರು ಶಿಫ್ಟ್ ಆದಮೇಲೆ, ಅಂದರೆ ಗೈನಕಾಲಜಿ ಡಿಪಾರ್ಟ್ಮೆಂಟ್ ಹೊಸ ಬಿಲ್ಡಿಂಗಲ್ಲಿ ಶಿಫ್ಟ್ ಆದಮೇಲೆ, ಯಾಕಂದರೆ ಅದು ನಮ್ಮ ಏನು ಜಯದೇವ ಏನು ಕಾರ್ಯನಿರ್ವಹಿಸ್ತಾ ಇದೆ ಅಲ್ಲಿ ಶಿಫ್ಟ್ ಆಗಬೇಕು ಅವರು. ಅಲ್ಲಿ ಶಿಫ್ಟ್ ಆದಮೇಲೆ ಹಳೆ ಆಸ್ಪತ್ರೆ ಡಿಮಾಲಿಷ್ ಮಾಡಿ ಅಲ್ಲಿ ಎರಡು ಆಸ್ಪತ್ರೆ ಬರ್ತವೆ. ಒಂದು 50 ಬೆಡ್ಡಿನ ಕ್ರಿಟಿಕಲ್ ಕೇರ್ ಯೂನಿಟು, ಆಮೇಲೆ 200 ಬೆಡ್ಡಿನ ಮದರ್ ಆ್ಯಂಡ್ ಚೈಲ್ಡ್ ಆಸ್ಪತ್ರೆ.